ಅವ್ವ ನೋಡವ ಮುಂಡೆ ಮಗನ, ಅಲ್ಲ ಫೋನ್ ಮಾಡ್ರು ಎತ್ತಕ್ಕಿಲ್ಲ, ಬ್ಲ್ಯಾಕ್ ಲಿಸ್ಟ್ ಹಾಕೊಂಡನಲ್ಲವ, ನಾನು ಫೋನ್ ಹೋಗ್ದಂಗೆ ಮಾಡೋಣಲ್ಲವ. ಎಷ್ಟು ಮಟ್ಟ ಕರ್ಬಲ್ ಬುದ್ಧಿ ಕಲ್ತ ನೋಡವ. ಅಲ್ಲ ಕಣ್ಣೆ ಮಗ, ಇವನು ಈ ಥರ ಬುದ್ಧಿ ಕಲಿತಾನೆ ಕಡಿತಿಲ್ಲ ಕಣ್ಣೆ ಮಗ. ಅಲ್ಲ ಫೋನ್ ಮಾಡಿದ್ರೆ ಎತ್ತದಂಗೆ ಆಟ ಸಾಧಿಸ್ತಾ ಕುಂತಾನಲ್ಲಿ, ಹಂಗಾದ್ರೆ ಹೆಂಗೆ ಮಾಡೋದು ಮಗ? ಅಯ್ಯೋ ಹೆಂಗೆ ಮಾಡೋದ ಕಾಣೆ ಕಣವ, ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣವ. ನಾನು ಬೇರೆ ಕೆಲ್ಸಕ್ಕೆ ಹೋಯ್ತಿದ್ದಳು ಬಿಟ್ಟುಟ್ಟಿನಿ. ಮನೆ ಒಳಗೆ ನೋಡಿದ್ರೆ ಏನು ಸಾಮಾನು ಇಲ್ಲ, ಹೊಸ ಸಾಮಾನು ತರ್ಸ್ಕೊಡವ. ಅಲ್ಲ ಕಣೆ, ನಾನು ಏನಂದೆ ನಿನ್ಗೆ ಅವತ್ತು? ನೇ ಸುಮ್ಕಿರು ಎಲ್ಲವ ಮಿಟ್ಟಾಗ ಗಂಟೆ ಬಿಡ್ಬೇಡ, ನಿನ್ ಕೆಲಸವ ಕೆಲಸ ಹೋಗಿದ್ದು ಒಂದು ತಿಂಗಳಾರು ಮಾಡ್ನಿ ಅಂದ್ರೆ ದುಡ್ಡು ಬರ್ತಾರೆ, ನೀನು ಸುಮ್ಕಿರ ಸುಮ್ಕಿರ ಅಂದ್ಬಿಟ್ಟು ನೀನು ಈ ಕೆಲಸ ಮಾಡ್ಕೊಂಡ್ರೆ ಸರಿನೇ ನೀನು? ಅಯ್ಯೋ ನನ್ಗೆ ಏನೋ ಗೊತ್ತು, ಈ ಮುಂಡೆ ಮಗ ಹಿಂಗೆ ಬುದ್ಧಿ ಕಲಿತಾನೆ ಅಂದ್ಬಿಟ್ಟು ಕಂಡಿದ್ನ ನಾನು. ಬಂದು ಕರ್ಕೊಂಡು ಹೋಗ್ತಾನೆ ದುಡ್ಡು ಸಿಕ್ಕಿದ ಮೇಲೆ ಅಂತ ಅನ್ಕೊಂಡೆ. ಏನು ಕಟಾಪನ್ ಸುಮ್ಮನೆ ಆಗೋನಲ್ವ, ಹೆಂಗ್ ಮಾಡೋಣ ಈಗ? ಮಾಡೋದೇನು ಇಲ್ಲ ಮಗ, ನಾನು ಹೇಳ್ತೀನಿ ಕೇಳು. ಸುಮ್ಮನೆ ಕಡ್ದು ಹೋಯ್ತಾರು ನಿನ್ನ ಮನೆಗೆ ನೀನು ಹೋಗೋಕ್ಕೆ ಅವನೇನು ಅಪ್ಪಣೆ ಕೊಡಬೇಕು? ಅದಲ್ದೇ ಹತ್ತು ಲಕ್ಷ ದುಡ್ಡು ಕೊಡ್ದಂಗೆ ನಾಟಕ ಆಡ್ತಾ ಕುಂತಾನೆ. ಓಣೆ ಓಣೆ ಮನೆಗೆ ಸುಮ್ಮನೆ ಹೋಗ್ಬಿಟ್ಟು ಇರೋಣೆ. ಏನಂದನು, ಏನು ಏನು ಮಾಡಾಕ್ಬಿಟ್ಟನು, ಏನೋ ನಾಲ್ಕು ಮಾತು ಬೈಕತ್ತಾನೆ, ಬೈದ್ರು ಬೈಕತ್ತಾನೆ, ತಲೆ ಕೆಡ್ಸ್ಕೊಬೇಡ. ಸುಮ್ಮನೆ ಕಾಡ್ದು ಹೋಗೋದು ಕಲಿ ಮಗ. ನೋಡು ನಮ್ಮ ಅವ್ವ ಹಿಂಗೆ ಅಂತಾಳಲ್ಲ, ನಾನು ಇರೋದಕ್ಕೆ ಇರೋ ಭಾರವಾಗಿದ್ದಾನೇನೋ ಅಂತ ನೀನು ಅನ್ಕೊಬೇಡವ, ಸರಿಯಾ? ಹಂಗೆ ಅನ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನೆ ಕಾಡ್ದು ನೀನು ಹೋಗೋದು ಕಲಿ. ಅಲ್ಲ ಕಣವ, ಮನೆಗೆ ಸೇರ್ಸೋಣ ಇಲ್ವೋ ಅಂತ ಕಣವ. ಇವನು ಇಷ್ಟ ಆಟವಾಗಿ ಯಾವಾಗಲೂ ಇರ್ತಿತ್ತಿಲ್ಲ, ನಾನು ಬಿಟ್ಟು ಒಂದು ಗಳಿಗೂ ಇರ್ತಿತ್ತಿಲ್ಲ. ಇವನು ಈ ಥರ ಹಿಂಗೆ ಗಟಪ್ಪ ಆದ್ನಲ್ಲ, ಅದಕ್ಕೆ ಏನಾದ್ರು ಹೋದ್ಮೇಲೆ ಅಲ್ಲಿ ಬೋದಿ ಆಡಿ ಒಳಗಿಡ್ಬಿಟ್ಟನ ಅಂದ್ಬಿಟ್ಟು ಎದುರು ಕಾಯ್ತದೆ ಕಣವ. ಅದೇ ಕೊಡ್ದನು ಇದೊಳ್ಳೆ ಸರಿ ಆಯ್ತು ಕಣೆ, ಅವನೇನು ಒಡೆಯಕ್ಕೂ ಇಲ್ಲ ಬಿಡಿಯಕ್ಕೂ ಇಲ್ಲ ಮಗ. ನಾನು ಹೇಳ್ತೀನಿ ಕೇಳು, ನನ್ನ ಮಾತಾ ಕೇಳಿದ್ರೆ ನೀನು ಸರಿ ಆಯ್ತದೆ ಅಲ್ಲವ. ಸುಮ್ಮನೆ ಕಾಡ್ದು ಹೋಗೋದು ಕಲಿ ನೀನು. ಸರಿ ಕಣವ ಆಯಿತು, ನೀನು ಹೆಂಗೆ ಹೇಳ್ತೀಯ ಹಂಗೆ. ಉಂಕ ತೋಣೆ ಮಗ, ಇಲ್ಲಾಂದ್ರೆ ಆಯ್ಕಿಲ್ಲ. ಮೊದಲು ಒಂದ್ಸತಿ ಅವಳು ಯಾವಳ ಕರ್ಕೊ ಬಂದಿತ್ತಿಲ್ವಾ ಎದುರ್ಸಕ್ಕೆ ಅಂದ್ಬಿಟ್ಟು ಈ ಸಲ ಕಟ್ಕೊಂಡೆ ಬಂದ್ಬಿಡ್ತಾನೆ. ಅವ್ನಿಗೇನು ದುಡ್ಡು ಕೈಗೆ ಸಿಕ್ಕದೆ ಮೊದಲು ಹೋಗ್ಬಿಟ್ಟು ಒಳಗೆ ಹೊಸ್ರೆ ಬಿಡ್ಸಿಸ್ಕೊ, ಹತ್ತು ಲಕ್ಷ ಹೆಂಗಾರು ಮಾಡಿ ಪೂಸಿ ಮಾಡಿ ನೀನು ಡೆಪಾಸಿಟ್ ಮಾಡಿಸ್ಕೊಂಡು ಇನ್ನೊಂದು ಸತ್ತಿ ಬಿದ್ದಿ ಒದ್ದಾಡ್ತಾವನೆ ಅಂದ್ರೂ ತೆಗಿಯಕ್ಕೆ ಹೋಗ್ಬೇಡ ಕಾಸ ನೀನು. ಹೆಂಗಾರೆ ಮಾಡಿ ಪೂಸಿ ಮಾಡಿ ಕಿತ್ಕೋಬೇಕು, ಇಲ್ಲಾಂದ್ರೆ ಸುಮ್ಮನೆ ಜನಗಳು ನಗಿತಾರೆವ. ಈಗ ಕಾದಾಡ್ಕೊಂಡು ಬೂದಿ ಹೊಯ್ಕೊಂಡು ನಿಂತ್ಕೊಂಡ್ರೆ ಆಡ್ಕತ್ತಾರೆ. ಸುಮ್ಮನೆ ನೀನು ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಮಗ ನೀನು, ಸುಮ್ಮನೆ ಕಾಡ್ದು ಹೋಗೋದು ಕಲಿಗ ನೀನು. ಓ ಅವನು ಯಾಕೋ ಸರ್ ಬತ್ತಿಲ್ಲ ಕಣ. ಅಲ್ಲ ಕಣೆ, ಅಷ್ಟು ಜ್ಞಾನ ಇಲ್ವಾ ಅವನಿಗೆ? ಜ್ಞಾನ ಇಲ್ವ ನಿಮಗ? ಹೇಳ್ತೀಯಲ್ಲ ನೀನು? ಅಲ್ಲ ಕಣವ, ಜ್ಞಾನ ಇದ್ದಿದ್ರೆ ಅವನು ಜ್ಞಾನ ಇದ್ರೆ ಯಾಕೋ ಹಿಂಗೆಲ್ಲ ಮಾಡ್ಬೇಕಾಗಿತ್ತು ಅವನು. ಫೋನ್ ಮಾಡ್ದಾನೆ ಇರ್ತಿದ್ನ, ಬ್ಲ್ಯಾಕ್ ಲಿಸ್ಟ್ ಹಾಕೊಂಡನಲ್ಲವ ನನ್ನ. ನಾನು ಅಷ್ಟು ಬೇಡವಾಗ್ಬಿಟ್ಟಿದ್ದಾನ. ಇರ್ಲಿ ಸುಮ್ಕಿರು ಇವಕ್ಕೆಲ್ಲವ ನೋಡೋದು, ಸುಮ್ಕಿರು ತಲೆಗೆಡ್ಸ್ಕೊಬೇಡ ಈಗಲೇ ಯಾಕೆ ಮಾತು. ಮತ್ತೆ ಹೋಯ್ತೀನಿ ಕಣವ ನಾನು. ಸರಿ ಹೋಗವ. ಪಾತ್ರೆ ಪಂಗಡ ಹೆಂಗವ ಮಾಡನೆ? ಮೊದಲು ನೀನು ಹೋಗು ಮಗ, ವಾತಾವರಣ ನೋಡ್ಕೊ, ನೋಡ್ಕೊಂಡು ಬೇಕಾದ್ರೆ ನಾಳೆ ನಾಡ್ದು ಒಂದು ಪೂರ್ತಿ ಸಮಾಧಾನ ಆದಮೇಲೆ ಪದ್ಮನ ಆಟೋಕ್ಕೆ ಹೇಳ್ಕೊಂಡು ತಗೊಂಡು ತುಂಬ್ಕೊ ತಗೊಂಡು ಹೋಗುವೆ. ಇನ್ನೇನು ಅದಕ್ಕಿಂತೇನು ಇವತ್ತು ತಗೊಂಡು ಹೋಗೋದು ಬೇಡ ನೀನು, ಯಾವ್ದಕ್ಕೂ ಇರಲಿ ಸುಮ್ಮನೆ ಹೋಗು ಒಬ್ಳೆಯ. ಹೋಗ್ಬಿಟ್ಟು ಅದೇನು ನೋಡ್ಕೊಂಡು ನನಗೆ ಯಾವ್ದಕ್ಕೂ ಫೋನ್ ಮಾಡು ಮಗ, ನನಗೆ ಜೀವ ಎಲ್ಲ ಅತ್ತಾಗೆ ಇರ್ತದೆ, ಏನಪ್ಪ ಎಂತಪ್ಪ ಅಂತ ಗಾಬರಿ ಆಯ್ತದೆ ಮಗ ನನಗೆ. ಹೋಗ್ಬಿಟ್ಟು ಯಾವ್ದಕ್ಕೂ ನೀನು ಹೇಳಿ ನನಗೆ. ಹ್ಞೂ ಆಯಿತು, ಯಾವ್ದಕ್ಕೂ ಫೋನ್ ಮಾಡ್ತೀನಿ ಕಣವ, ಬರೋಣ ಮತ್ತೆ. ಹ್ಞೂ ಸರಿ ಮಗ ಆಯಿತು, ಹೋದ್ಮೇಲೆ ಫೋನ್ ಮಾಡು. ಹ್ಞೂ ಸರಿ ಕಣವ. ಓ ಏನೋ ಎಲ್ಲೋ ಎಸದಿ ಹೋಯ್ತಾವಳಕ್ಕ, ಊರಿಗೆ ಹೋಯ್ತಾವಳೆ ಕನಕ. ಊರಿಗೆ? ಹ್ಞೂ ಮುಂಡೆ ಮಗ ಏನತ್ತ ಒಂದು ಫೋನು ಮಾಡಿಲ್ಲ. ಇವಳು ಫೋನ್ ಮಾಡಿದ್ರು ಬ್ಲ್ಯಾಕ್ ಲಿಸ್ಟ್ ಹಾಕಬಿಟ್ಟನೆ ಕನಕ, ಫೋನ್ ಎತ್ತೋಲ್ಲ. ಅದಕ್ಕೆ ದುಡ್ಡು ಕಾಸದೆ. ಅಯ್ಯೋ ಆಮೇಲೆ ಅತ್ತಾಗಿತ್ತಾಗ ಅಲ್ಕೋಲು ಮಾಡ್ಕೊಬಿಟ್ಟನು, ಹೋಗು ಅಂದ್ಬಿಟ್ಟು ಕಳಿಸ್ದೆ. ಓ ಹಾಕ ಸೇರ್ಸ್ಕೊಳಕಿಲ್ವಂತೆ ಕತ್ ಹೋಗು ಮನೆಗೆ ಅವನು. ಪದ್ಮೂನ್ ಕುಟ್ಟಾಗ ಅಂತಿದ್ದಂತೆ, ಪದ್ಮೂನ್ಗೆ ಏನೋ ಫೋನ್ ಮಾಡಿದ್ಲಂತಲ್ಲ ಎಸದಿ, ಕೊಡು ಫೋನ್ ಅಂದ್ಬಿಟ್ಟು ಆಗ ಫೋನ್ ತಕ ಹೋಗಿದ್ಲಂತೆ.
ನೆನೆ ದಿವಸ ಆಗ ಹೋದಾಗ ಫೋನಲ್ಲಿ ಮಾತಾಡ್ಬಿಟ್ಟು ಫೋನ್ ಇಸ್ಕೊಂಡೆ ಅಂತ ಕೈಗುವೆ. ನಾನು ಅವ್ಳು ಕೊಟ್ಟು ಮಾತಾಡೋಕ್ಕಿಲ್ಲ, ಕಟ್ ಮಾಡು ಕಟ್ ಮಾಡು ಅಂತ ಅಂತ ನನ್ನಂತೆ. ಆಮೇಲೆ ಅವ್ಳು ಫೋನ್ ಮಾಡಿ ಕಟ್ ಮಾಡ್ಬಿಟ್ಟು ಕುಂತ್ಕೊಂಡ್ಲತ್ತೆ ಅವ್ನುಗಳಿಗೆ. ಆಗ ಅನ್ನಂತೆ, ನಾನು ಕಷ್ಟದಲ್ಲಾಗ್ನಿಲ್ಲ ಸುಖನಲ್ಲಾಗ್ನಿಲ್ಲ, ನಾನೇನು ಅವ್ರ ಕುಟೆ ಅವಳು ಕುಟೇನು ಮಾತಾಡೋಣ, ಅವಳ್ಯಾಕೆ ನನಗೆ ನಾನು ಎತ್ತಿಯಲ್ಲ ಅವಳು ನನ್ನ ಪಾಲ ಸತ್ತೋದ್ಲು ಹಂಗೆ ಹಿಂಗೆ ಅಂತ ಏನೋ ಅಂತಿದ್ನಂತೆ. ಇವಳು ಪದ್ಮನುವೆ ಹಂಗೆಲ್ಲ ಅನ್ಬೇಡ ಸುಮ್ಕಿರಣ, ಹಂಗೆ ಹಿಂಗೆ ಇನ್ಯಾರಾದರೂ ನಿನಗೆ ಅವಳೇ ಆಗ್ಬೇಕು, ಅವಳು ನೀನೇ ಆಗಬೇಕು, ಸುಮ್ಮನಿರು ಅಂದ್ಬಿಟ್ಟು ಇವಳು ಹಂಗೆ ಅಂತಿದ್ಲಂತೆ ಅಕ್ಕ. ಹಂಗಂದ್ರು ಏನು ಮಾಡಿದ್ರು ಒಪ್ನೇ ಇಲ್ವಂತಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮನೆಯೊಳಗೆ ಅವಳನ್ನ ಸೇರ್ಸ್ಕೊಳಕಿಲ್ಲ ನಾನು ಅಂದ್ಬಿಟ್ಟು ಇದನ್ನೇ ಹಂಗಂದೇ ಬಿಟ್ನಂತೆ. ಇರೋಕೆ ನಾನು ಯಾವುದೇ ಕಾರಣಕ್ಕೂ ಸೇರ್ಸ್ಕೊಳಕಿಲ್ಲ, ಅದೇನಾರ ಅಲ್ಲಿ ಅದೇನಾದ್ರು ನೋಡೇ ಬಿಡ್ತೀನಿ ಅಂತ ಅಂತಿದ್ನಂತೆ ಕನಕ. ಅಲ್ಲ ಕಣ್ ಸಾವಿತ್ರಕ್ಕ, ಹೇಳ್ತೀರ ನನ್ನ ಮಗಳು ಅಂತ ಅನ್ಯಾಯ ಮೋಸವ ಏನಕ್ಕ ಮಾಡಿದ್ಲು ಅವನಿಗೆ? ಏನು ಮೋಸ ಮಾಡಿದ್ಲು ಹೇಳಿ ನೀನೇ. ಬಾಯಲ್ಲಿ ಮುನ್ನಾಕ ಹಿಂಗೆ ಹೊಟ್ಟೆ ಉರ್ಸ್ಬೋದಕ್ಕ ಹೇಳ್ತೀಯ ನೀನು? ನಾನು ಹೇಳೋದು ಒಂದು ಕನಕ, ನನ್ನ ಮಗಳು ಅಂತ ಅನ್ಯಾಯ ಏನಕ್ಕ ಮಾಡಿದ್ಲು? ಹಾಂ, ನಾವು ಇರ್ಸ್ಕೊಂಡಿರ್ತೀವಿ, ಕರ್ಕ ಬರ್ನಿಲ್ವಾ? ಅಯ್ಯೋ ಓಲಿ ನನ್ನ ಅಳಿಮಯ್ಯ, ನೀವು ಕೆಟ್ಟವನೇನು ಬಿಡ್ತಾನೆ ಕರ್ಕ ಬಂದು ಇರ್ಸ್ಕೊಂಡಿದ್ದು. ಇಲ್ಲ ಒಂದು ದಿವಸ ಕೆಲಸ ಮಾಡಕ್ಕೆ ಹೋಗಿಲ್ಲ, ಕೆಲಸದ ಮನೆ ಹಾಳಾಗಲಿ ಮಾಡಿದ್ರೆ ಸಿಕ್ಕಿಲ್ಲ. ಹಾಂ, ಇವನು ತಿನ್ಬಿಟ್ಟು ತಿನ್ಬಿಟ್ಟು ಬಿತ್ಕತ್ತಿದ್ದ, ಗೊರಕೆ ಹೊಡಿತಾ ಮನೆ ಕಳನು ವಾತರತ್ವೆ ಸಹಿಸ್ಕೊಂಡೆ, ಎಲ್ಲನೂ ಸಹಿಸ್ಕೊಂಡಿದ್ನಲ್ಲ. ಇವನು ಊರಿಂದ ಊರಿಗೆ ಬಂದವನು, ಅಯ್ಯೋ ನಾವು ಕೆಟ್ಟು ಬಂದೀವಿ, ನಾವು ಹೆಂಗಿರ್ಬೇಕು, ನಾವು ಚೆನ್ನಾಗಿ ಆಡ್ಕೊಳ್ದಂಗೆ ನಾವು ಬದುಕಿ ತೋರ್ಬೇಕು ಅನ್ನೋದು ಅವ್ನ ಆಟದ ಆಟ ಹುಟ್ನಿಲ್ಲ ಅವನಿಗೆ. ಹಾಂ, ಆಟ ಹುಡ್ತಕ್ಕ ಅವನಿಗೆ ಹೋಗ್ಬಿಟ್ಟು ಸೋಮಶೇಖರ್ ಅಂತ ಸಾಲ ಮಾಡ್ಬಿಟ್ಟು ಇವನು ಬಂದಲ್ಲ, ನನ್ನ ಕೋಪ ತೆಕ್ಕಿಲ್ವಾ? ಅದಕ್ಕೆ ನಾನು ಮಾತಾಡ್ದೆ ಕನಕ, ಅದಕ್ಕೆ ಬೋದೆ ಕನಕ ನಾನು. ನಂದ್ರಲ್ಲಿ ಏನು ನಾನೇನು ತಪ್ಪು ಮಾಡಿದನಕ ಹೇಳ್ತೀಯಲ್ಲ ನೀನು? ಸರಿ, ಅವ್ನು ಬುದ್ಧಿ ಕಲ್ತಿರೋದೇನು ಅವ್ನು ಬಾಯಲ್ಲಿ ಮುಣಕ ಇವನ್ನ ಯಾವ್ಯಾವ ಥರದಲ್ಲಿ ಮಾತಾಡೋದು ನೋಡು. ಅವಳು ಫೋನ್ ಮಾಡ್ರೆ ಫೋನ್ ಎತ್ತಕ್ಕಿಲ್ಲ, ಅದೇನೋ ಬ್ಲಾಕ್ ಅಂತೆ, ಬಳಕ್ ಮಾಡಿದಾನಂತೆ, ಬ್ಲಾಕ್ ಲಿಸ್ಟ್ ಹಾಕಿದಾನಂತೆ. ಹಾಂ, ಇವೆಲ್ಲ ಯಾವ ಥರ ಸರಿ ಅವಂದು? ಏನೋ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಯಾರಕ್ಕ ಸತ್ವಂತರು ಜಗಳ ಆಡ್ತದರು, ಯಾರ ಮನೆ ಜಗಳ ಆಡೇ ಕೇಳುವಂಗಾರೆ ಏನು ಯಾರು ಆಡ್ಬಾರ್ದು ಜಗಳ ಆಡಿದ್ರೆ ಇವರು? ಬರೀ ಮಾಡ್ಬಾರ್ದು ಕೆಲಸ, ಕಿತಾಪತಿ ಕೆಲಸನೇ ಮಾಡೋದೇ, ನಮ್ಗೆ ಆಗ್ದರ್ತಕ್ಕೆ ಹೋಗೋದು ಅಲ್ಲ. ಇವ್ನು ಅವ್ನು ಎತ್ತಿನ ಆಚ್ಕಾಕಿಲ್ವಕ್ಕ, ತಿರುಗಿ ನೋಡಿಲ್ವಕ್ಕ ಸರಿ ಬಾವನುವೆ ಅವ್ ಕೆಂಪಕ್ಕನುವೆ, ಅವ್ರ ಕೆಂಪಕ್ಕ ಎಷ್ಟು ಸತಿ ತಿರುಗಿ ತಿರುಗಿ ನೋಡಿದ್ಲು, ನೋಡ್ತಿದ್ಲ ಸೈತ್ರಕ್ಕ ಹೇಳ್ತೀಯಲ್ಲ ನೀನು? ಏನವ ಎಂತವ ಬಂದು ಮಾರನಾಗೆ ಒಂದು ಬಟ್ಲ ಸಾರು ತಕ ಬಂದು ಒಂಚೂರು ನ್ಯಾವೆ ಮಾಡ್ಬಿಟ್ಟು ಹೋದಳು ಹೊರ್ತು ಅಲ್ಲಿಂದ ಇಲ್ಲಿಗಂಟ ತೋಟ ಹೆಂಗಿರೋದು ಅಂತ ನೋಡಕ್ಕೆ ಬರ್ನಿವಲ್ಲ. ನಾನು ಹೇಳೋದು ಒಂದು ಕನಕ, ತೋಟ ಕಾಯಕ್ಕೆ ಹಾಕಿದ್ರೆ ನನ್ನ ನನ್ನ ತೋಟ ಕಾಯಕ್ಕೆ ನನ್ನ ನನ್ನ ಆಳು ಅವ್ರ ಮಾರಟಿ ಆಳು ನಾನು, ನನ್ನ ತೋಟ ಕಾಯಕ್ಕೆ ನನ್ನ ಮಗಳು ನಾನು ಇದ್ವಲ್ಲ, ಅದಕ್ಕೆ ತೋಟ ಕಾಯ್ಕೊಂಡಿರ್ಲಿ ಅಂದ್ಬಿಟ್ಟು ಬಿಟ್ಟಿದ್ರು ನನ್ನ. ಈಗ ನನಗೆ ಕೋಪತ್ತೆ ಕೆಲಸ ಐತ್ರಕ್ಕ ಹೇಳ್ತೀಯಲ್ಲ ನೀನು, ಇಂಥರ್ತಕ್ಕೆ ಆಗ್ನಾರರ್ತಕ್ಕೆ ಅವ್ನು ಹೋಗಿ ನನ್ನ ಮಗಳು ಮಾನ ಮರೋದಿ ಕಳ್ದ್ಬಿಟ್ಟು ಇವತ್ತು ನಾಟಕ ಆಡ್ಬಿಟ್ರೆ ಕೇಳ್ಬಿಟ್ಟಾರ. ಅಯ್ಯೋ ಏನವ ಏನು ಹೇಳ ನಾನು ಅಕ್ಕ, ಆವತ್ತು ನೀನು ಕಳಿಸ್ಬೇಡ್ದಾಗಿತ್ತು ನೀನು ನೀನು ಕೈಲಿ ಬಾಯ್ಲಿ ಅಂತ ಮೊನ್ನೆ ದಿಸ್ಲು ಬಂದಿದ್ದಂತಲ್ಲ ಕಣ್ಣಂತರ ಪದ್ಮನ್ ಕುಟೆ ಬಂದಿದೆ ಓಲಿ ಅನ್ಕೊಂಡು ಡೈಲಿ ನಾನು ನಿನ್ನ ಕೆಲ್ಸಕ್ಕೆ ಹೋಗ್ತೀನಿ, ಮನೆ ಕಳಕಿಲ್ಲ, ಹೋಗಿ ತಗೊಬತ್ತೀನಿ ಸಾಮಾನ, ಕಾಸನ್ನ ತಂದು ಕೊಡ್ತೀನಿ, ಇಲ್ಲ ಸಾಮಾನು ಅವ್ರ ಸಾಮಾನೇ ತಂದು ಕೊಡ್ತೀನಿ, ಕೆಲಸ ಮಾಡ್ಬಿಟ್ಟು ಕೈ ಕಾಸು ತಂದು ಕೊಡ್ತೀನಿ ಅಂದಮೇಲೆ ನೀವು ಒಪ್ಕೊಂಡು ಸೇರ್ಸ್ಕೋಬೇಕಲ್ವಾ? ಕಂಡಿದ್ವಾ ಹಿಂಗೆ ದುಡ್ಡು ಹಿಂಗೆ ವಾಪಸ್ ತಂದು ಕೊಡ್ತಾರೆ ಅಂದ್ಬಿಟ್ಟು. ಆ ನೀನು ಸರಿಯಾಗಿ ಮಾತಾಡ್ತಿ ಕಣ್ಣ ನಿಂಗಕ್ಕ, ಹಂಗಂದ್ರೆ ದುಡ್ಡು ಕೊಟ್ರೆ ಮಾತ್ರ ಚಂದ, ಏನಾದ್ರು ಚಂದಿಲ್ಲ ಅಂತ ಹೇಳ್ತಿದ್ಯಾ? ಬುಡಾಕ ಈ ಮಾತು ನನ್ಗೆ ಹಿಡಿಯಕ್ಕಿಲ್ಲ ಕಣ್ ನಿಂಗಕ್ಕ, ನಿಜಕ್ಕೂ ನಂಗೆ ಈ ಮಾತು ಹಿಡಿತಿಲ್ಲ. ಅಯ್ಯೋ ಅಕ್ಕ ಹಿಡೀಲಿ ಬಿಡ್ಲಿ, ಇರೋದೇನು ಮಾತಾಡೋದು ಇಲ್ದೋದೇನು ಮಾತಾಡೋಕ್ಕಿಲ್ಲ, ಖಂಡಿತಿಲ್ಲ ನಾವು ಅವ್ನು ದುಡ್ಡು ವಾಪಸ್ ಕೊಟ್ಬಿಡ್ತಾನೆ ಅಂತ ಹೇಳ್ತಿ. ಯಾವತ್ತಿನ ಒಂದು ಕೆಲಸ ಮಾಡಿವಲ್ಲಕ್ಕ ಹಂಗ ನಾವು ನನ್ನ ಮಗಳು ಹೋಗಿ ಕೆಲಸ ಮಾಡೋದು ಅವನು ಮನೆ ಕಂಡಾಗ ನಂಗೆ ಏನು ಅನ್ಸಕ್ಕಿಲ್ಲ.
ನಾನೇ ಒಂದು ಉದಾಹರಣೆ ಕೊಡ್ತೀನಿ. ನಿನ್ನ ಪದ್ಮನ್ ಗಂಟ ನಿನ್ನ ಮನೆ ಮನೆ ಕಳೋದು, ಅವಳು ಹೋಗಿ ಪದ್ಮ ಕೆಲಸ ಮಾಡಿದಾಗ ನಿನ್ಗೆ ಅನ್ಸೋದು ಹೊಟ್ಟೆ ಚುರ್ಕನ್ಸಕ್ಕಿಲ್ವಾ? ನನ್ನ ಮಗಳಿಗೆ ಇವೆ ಹಣೆ ಬರೀ ನನ್ನ ಮಗನ ಕಟ್ಕೊಂಡು ಅಂತ ಅನ್ಸೋದು ಅನ್ಸಕ್ಕಿಲ್ವಾ? ಹಂಗೆ ನನಗೂ ಅನ್ಸಿದ್ದು ಕನಕ. ಮನೆ ಕಂಡು ಮನೆ ಕಂಡು ತಿನ್ಕೊಂಡು ತಿನ್ಕೊಂಡು ಕೂತ್ಕೊತಾನ ಅಂತ ಹೊಟ್ಟೆ ನನಗೆ. ಅದಕ್ಕೆ ಒಂದೆರಡು ಮಾತಾಡಿದೆ. ಇವತ್ತು ಮವನ್ ಮಾತು ಬರ್ತದೆ ಹೋಯ್ತದೆ. ಅಂತರ ಮನೆ ಜಗಳ ಆಡ್ತಾರಕ್ಕ, ಯಾರ ಮನೆ ಜಗಳ ಆಡ್ದಾನೆ ಸತ್ವಂತರಂಗಿದ್ದಾರಕ್ಕ. ಅದನ್ನೇ ಕಟ್ಕೊಂಡು ಕಟ್ಕೊಂಡು ಕೂತ್ಕೊಳಕ್ಕದ ಹೇಳ್ತೀಯಲ್ಲ ನೀನು? ಹೇಳ್ತಾ ಇದ್ರಕ್ಕ. ಅಯ್ಯೋ ಏನವ ಹೇಳನೆ, ಏನು ಹೇಳನೆ, ಈಗ ಹೋಗಳಲ್ಲಿ ಬಿಡು, ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ. ಗಂಡ ಹೆಂಡ್ತಿ ಜಗಳ ಉಂಡು ಮನ್ಗ ಗಂಟ ನಂಗೆ. ಈಗ ಹೋಗಳಲ್ವಾ, ಎಲ್ಲ ಸರಿ ಆಯ್ತದೆ, ಸುಮ್ಕಿರಕ. ನಾನು ಹೇಳ್ತೀನಿ ಕೇಳ್ಕಕ್ಕ, ನೀನು ಬೈಕೊಂಡ್ರೆ ಬೇಕಾದ್ರೆ ಬೈಕೊಂಡೆ ಬಿಡು, ಬೋದ್ ಬಿಡು ಎದುರುಗಡೆ. ನೀ ನೀನು ಅವ್ರ ಸಂಸಾರಕ್ಕೆ ನೀನು ತಲೆ ಹಾಕ್ಬೇಡ. ನಾನು ಕೆಂಪಿ ತಿರ್ಗಿ ನೋಡಿಲ್ಲ, ಅವ್ರ ಅಣ್ಣ ತಿರ್ಗಿ ನೋಡಿಲ್ಲ ಅಂತ ನೀನು ಹೇಳ್ತೀಯಲ್ಲಕ್ಕ. ನೀವು ಒಂದು ಮಾತ ಈಗ ನಿನ್ನ ಮನೆನೇ ನೀನೇ ಕಟ್ಟಿರೋದು ಅಲ್ಲಿ ಕಣವ. ಲೋ ಮಗ, ಹಿಂಗೆ ಬರ್ತೀನಿ ಅಂತ ಅವಳಿಗೆ ಕಷ್ಟ ಆಗಲ್ಲ ಕಣ ತಂಗಿಗೆ. ಹೆಂಗ್ಲ ಮಾಡೋದು? ಯಾಸೋದು ಹಿಂಗಂದು ಹೋಗಿ ಬಾಡಿಗೆ ಮನೆ ಮಾಡ್ಕೊಂಡು ಹೋಗ್ತೀನಿ ಅಂತ ಕುಂತಾಳಕಲ್ಲ ಮಗ. ತೋಟದ ಮನೆ ಇಲ್ವಾ, ಇರ್ಕೊಂಡು ಹೋಗ್ಲಿ ಕಣಪ್ಪ, ಇರಷ್ಟು ದಿವಸ ಇರ್ಲಿಕ್ಕಲ್ಲ, ಹೆಂಗ್ಲ ಮಾಡೋದು ಅಂತ ಒಂದು ಮಾತು ಅಂದಿದ್ರೆ ಅವನು ಅಂತ ಕಟ್ಕಲ್ಲಕ್ಕ ನಿಮ್ಮ ಸುಬ್ಬ. ನೀನು ಏನಾರು ಅನ್ಕೋ, ಅವನು ಬೇಡ ಅಂತಿತ್ತಿಲ್ಲ ಕಣಕ್ಕ. ಯಾವುದೇ ಕಾರಣಕ್ಕೂ ಅವ್ವ ತೋಟದ ಮನೆಗೆ ಬೇಡ, ಕರ್ಕಬ, ಇಲ್ಲೇ ಇರಲಿ, ನಮ್ಮ ಮನೇಲಿ ಇರಲಿ ಅನ್ನೋ ಹೊರ್ತು ತೋಟದ ಮನೆಗೂ ಕಳಿಸ್ಕೊಡ್ತಿದ್ ಮಗ ಅಲ್ಲ ಅಕ್ಕ. ಬೇಕಾದ್ರೆ ಬೊಯ್ಯದಿದ್ರೆ ಎದುರುಗಡೆನೆ ಬಂದ್ಬಿಡು. ಅವನು ಎಂಥವನು ಅಂತ ನಂಗೆ ಚೆನ್ನಾಗಿ ಗೊತ್ತು ಅಕ್ಕ. ನೀನೇ ಎತ್ತಿರ್ಬೋದು, ನಾನು ನೋಡಿನಿ ಆಗಲಿ ನಾನು ಅವನ ಅವ್ನ ಗುಣ ಎಂಥದ್ದು ಅಂತ. ನಮ್ಮನ್ನೇ ಅಷ್ಟು ಆಸೆ ಮಾಡೋನು, ಅವನು ತಂಗಿ ಆಸೆ ಮಾಡೋಕ್ಕಿಲ್ವಕ್ಕ? ಹಾಂ, ತಮ್ಮಣ್ಣ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಯ್ತಿದ್ದ. ಹಾಂ, ತಮ್ಮಣ್ಣ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಯ್ತಿದ್ದ. ಮದುವೆ ಯಾರು ಮಾಡಿದವರು? ನನಗೆ ಯಾಕೆ ಅನ್ಕೊಂಡು ಅವನು ಅತ್ತೆ ಮನೆಗೆ ಹೋಗಿ ಸೇರ್ಕೋಬೋದಾಗಿತ್ತಲ್ಲ. ಯಾಕಕ್ಕ ಯಾಕೆ ಹೋಗ್ನಿಲ್ಲ? ಅಯ್ಯೋ ನಮ್ಮವ್ವ ಕಷ್ಟಪಡ್ತಾಳೆ, ನನ್ನ ತಂಗಿಗೆ ಇನ್ಯಾರು ದಿಕ್ಕು, ನಮ್ಮ ಅಪ್ಪನೂ ಸರಿ ಇಲ್ಲ ಅನ್ಕೊಂತಾನೆ ಮಾಡಿದವನು. ಈಗ ನೀನು ಅವನ್ನ ನಿಷ್ಠುರ ಮಾಡ್ಕೊಂಡು ನೀನು ನಿಷ್ಠುರ ಮಾಡ್ಕೊಳ್ಳೋಂಥದ್ದೇ ಇಲ್ಲ ಕನಕ. ನೀನು ಏನಾರು ಅನ್ಕೋ, ಅವನು ತೋಟದ ಮನೆಗೆ ಬರೋಕ್ಕೂ ಬಿಡ್ತಿತ್ತಿಲ್ಲ. ಇರಿ ಬಾವ, ಇರು, ಇರ್ಲೆ ಇರು ಮಗ, ನಮ್ಮ ತವೇ ಇರುವಂಥ ಇರ್ಸ್ಕೊಳ್ಳೋಣ ಹೊರ್ತು ಅವನು ತೋಟದ ಮನೆಗಂಟ್ಲು ಕಳಿಸ್ತಿದ್ದಿಲ್ಲ ಅಕ್ಕ. ಸುಮ್ಮನೆ ನೀನು ಅವ್ರನ್ನ ಅರ್ಥ ಮಾಡ್ಕೊಳ್ದೆ ನೀನು ನೀನು ಎತ್ತುವೆ, ನೀನು ಅವನ್ನ ನೀನು ಅರ್ಥ ಮಾಡ್ಕೊಂಡಿಲ್ಲ. ಇದನ್ನ ಹೇಳ್ಬಿಡ್ತೀನಿ ಕೇಳ್ಕೊ. ಅಯ್ಯೋ ಬಿಡು ಸಾವಿತ್ರಕ್ಕ, ಯಾರು ಅರ್ಥ ಮಾಡ್ಕೊಂಡಿರ್ತಾನೆ ಏನು, ಏನು ಬಿಟ್ಟಿರ್ತಾನೆ ಏನು, ನಿನ್ ನಿನಗೆ ಗೊತ್ತಿಲ್ಲ, ನಿನಗೆ ಅವ್ರು ಒಡಾರ್ಮ ನಿನ್ಗೆ ಗೊತ್ತಿಲ್ಲ ಕಣ್ ಸಾವಿತ್ರಕ್ಕ, ಸುಮ್ಕಿರು ಆ ಸುದ್ದಿ ಯಾಕೆ ಹಿಂಗೆ ಇರೋದು ಹೇಳೋದು ನಿನ್ಗೆ ಹಿಂಗೆ ಆಯ್ಕಿಲ್ಲ, ಅದಕ್ಕೆ ನಾನು ಏನು ಹೇಳಕ್ಕಿಲ್ಲ ನಿನಗೆ. ಅಯ್ಯೋ ಸುಮ್ಕಿರಕ್ಕ, ನನಗೆ ಮನ್ಸು ಇಲ್ಲ ಕಣಕ್ಕೋ, ಯಸದಿ ಬೇರೆ ಓದ್ಲಾ ಏನಪ್ಪ ಎಂತಪ್ಪ ಅಂತ ಅದೇ ಅತ್ತೆಗೆ ದಿಗ್ಲು. ತಡೀಲಿ ನೋಡ್ತೀನಿ ಸಿ ಬಸ್ ಸ್ಟ್ಯಾಂಡ್ ಗಂಟು ಹೋಗಿ ಸತ್ತದ್ಲು ಹೆಂಗೆ ಅಂದ್ಬಿಟ್ಟು. ಸರಿ ಬಾ, ನೋಡಕ್ಕಾಯ್ತದಲ್ಲಿ ಗಂಟು ಹೋಗಿ ನಾನು ಬರ್ತೀನಿ ನಡಿ, ಹಂಗೆ ಊರಿಗೆ ಹೋಗ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.